ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ನಿವೇಶನಕ್ಕೆ ಪೂರ್ವ ಆಗ್ನೇಯ ಹೆಚ್ಚು ವಾಸ್ತುವಿನ ಪರಿಣಾಮ. ಅಂದರೆ ಯಾವುದೇ ಒಂದು ಸೈಟ್ಗೆ ಪೂರ್ವ ಆಗ್ನೇಯ ಜಾಸ್ತಿ ಆದರೆ ಅದರಿಂದ ಏನಾದರೂ ದುಷ್ಪರಿಣಾಮಗಳಾಗುತ್ತಾ, ಪೂರ್ವ ಆಗ್ನೇಯ ಜಾಸ್ತಿ ಆಗೋದ್ರಿಂದ ನಮಗೇನಾದರೂ ತೊಂದರೆಗಳಿದೆಯಾ ಅಥವಾ ಬೆನಿಫಿಟ್ ಇದೆಯಾ ಅನ್ನೋದ್ರ ಬಗ್ಗೆ ಈ ದಿನ ವಿವರಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಾನು ಈಗ ಒಂದು ಪೂರ್ವದ ರಸ್ತೆಯ ಉದಾಹರಣೆಯ ಜಾಗವನ್ನು ತಗೊಂಡಿದ್ದೇನೆ. ನೀವು ಯಾವುದೇ ರಸ್ತೆಗೆ ತಗೋಬೋದು. ಉತ್ತರದ ರಸ್ತೆಗೆ ಪೂರ್ವ ಆಗ್ನೇಯ ಅಧಿಕ ಆಗಬಾರ್ದು, ಪಶ್ಚಿಮದ ರಸ್ತೆಗೂ ಪೂರ್ವ ಆಗ್ನೇಯ ಅಧಿಕ ಆಗಬಾರ್ದು, ದಕ್ಷಿಣದ ರಸ್ತೆಗೂ ಪೂರ್ವ ಆಗ್ನೇಯ ಅಧಿಕ ಆಗಬಾರ್ದು. ಯಾವುದೇ ರಸ್ತೆಗೆ ಪೂರ್ವ ಆಗ್ನೇಯದ ಅಧಿಕದಿಂದ ಯಾವುದೇ ಕಾರಣಕ್ಕೂ ಒಳ್ಳೆಯದಾಗೋದಿಲ್ಲ. ಪೂರ್ವ ಆಗ್ನೇಯದ ಅಧಿಕದಿಂದ ನಷ್ಟನೇ. ಅದು ಕೋನವಾಗಿ ಬೆಳೀಲಿ ಅಥವಾ ಸ್ಕ್ವೇರಾಗಿ ಬೆಳೀಲಿ, ಯಾವುದೇ ರೀತಿಯ ಆಗ್ನೇಯ ಬೆಳವಣಿಗೆ ಅರಿಷ್ಟಗಳಿಗೆ ಮೂಲ. ಆದ್ದರಿಂದ ಆಗ್ನೇಯದ ಬೆಳವಣಿಗೆ ಒಳ್ಳೆಯದಲ್ಲ, ಪೂರ್ವ ಆಗ್ನೇಯದ ಬೆಳವಣಿಗೆ ತುಂಬ ಕೆಟ್ಟದ್ದು. ಆದ್ದರಿಂದ ಈ ಉದಾಹರಣೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ನೋಡಿ, ಪೂರ್ವ ಪಶ್ಚಿಮ 40 ಅಡಿ ಇರುತ್ತೆ, ಮತ್ತು ಈ ಕಡೆ ದಕ್ಷಿಣದ ಕಡೆ ಪೂರ್ವ ಪಶ್ಚಿಮ 43 ಇರುತ್ತೆ. ಒಂದು 3 ಅಡಿ ಜಾಸ್ತಿ ಇರುತ್ತೆ. ನೀವು ಏನು 3 ಅಡಿ ಜಾಸ್ತಿ ಇದೆಯಲ್ಲ, ಅದು ಫ್ರೀಯಾಗೇ ಕೊಟ್ಟಿರ್ತಾರೆ ಕೆಲವೊಂದು ಜಾಗಗಳಲ್ಲಿ. ಈ ಆಗ್ನೇಯ ಜಾಸ್ತಿ ಇದೆಯಲ್ಲ, ಒಂದು ಹಾರ್ಡ್ ಸೈಟ್ ಥರ ಇರುತ್ತೆ, ಆ ಮೂಲೆ ಜಾಸ್ತಿ ಇರುತ್ತೆ, ಆದರೂ ಒಂದು ಸ್ವಲ್ಪ ಫ್ರೀಯಾಗಿ ಕೊಟ್ಟಿರ್ತಾರೆ ಅಥವಾ ಕಾಸೆ ಕೊಟ್ಟು ತೊಗೊಂಡಿರ್ತೀರ, ಬೇರೆ ವಿಚಾರ. ನಮಗೆ ಜಾಸ್ತಿ ಇದೆಯಲ್ಲ ಒಳ್ಳೇದಲ್ವಾ, ಈ ಮೂಲೆ ಜಾಸ್ತಿ ಇದೆ, ಕಾರ್ ಪಾರ್ಕಿಂಗ್ ಆಗುತ್ತೆ, ಇನ್ನೊಂದಕ್ಕಾಗುತ್ತೆ ಅಂಥೇಳಿ ಒಟ್ಟಾಗಿ ಎಲ್ಲ ಕಾಂಪೌಂಡ್ ಹಾಕ್ಕೊಂಡು ಪೂರ್ವ ಆಗ್ನೇಯದ ಅಧಿಕ ಮಾಡ್ಕೊಂಡಿರ್ತೀರ. ಈ ರೀತಿ ಪೂರ್ವ ಆಗ್ನೇಯದ ಅಧಿಕ ನೋಡಿ, ಈ ಥರ ಕೋನವಾಗಿ ಬೆಳೆದ್ರು ಅಷ್ಟೇ, ಅಥವಾ ಸ್ಕ್ವೇರಾಗಿ ಬಂದು ಈ ರೀತಿ ರೆಕ್ಟ್ಯಾಂಗಲಲ್ಲಿ ಅಥವಾ ಒಂದು ಮೂಲೆ ಮಾತ್ರ ನಿಮಗೆ ಬೆಳೆದ್ರೂ ಅದು ತಪ್ಪೆ. ಯಾವುದೇ ಕಾರಣಕ್ಕೂ ನೋಡಿ ಈ ರೀತಿ ಪೂರ್ವ ಆಗ್ನೇಯ ಅಧಿಕ ಆಗಬಾರ್ದು. ಈ ರೀತಿ ಪೂರ್ವ ಆಗ್ನೇಯ ಅಧಿಕ ಆಗೋದ್ರಿಂದ ಅಥವಾ ಆ ರೀತಿ ಆಗಲಿಲ್ಲ ಅಂತಂದ್ರೂ ನೋಡಿ ಈ ರೀತಿ ಆದ್ರೂ ಅದು ತಪ್ಪೆ. ನೋಡಿ, ಈ ರೀತಿ ಆಗ್ನೇಯದ ಅಧಿಕ, ಪೂರ್ವಾಗ್ನೇಯದ ಅಧಿಕ ಯಾವುದೇ ಒಂದು ನಿವೇಶನಕ್ಕೆ ಅದು ತೊಂದರೆನೇ. ಪೂರ್ವಾಗ್ನೇಯ ಅಧಿಕ ಆದರೆ ಏನೆಲ್ಲ ತೊಂದರೆಗಳಾಗುತ್ತೆ ಅಂತಂದರೆ, ನೀವು ಈ ರೀತಿ ಆಗ್ನೇಯ ಬೆಳೆದ್ರೆ ಈಶಾನ್ಯ ಕಟ್ಟಾಗುತ್ತೆ. ನೋಡಿ, ಈ ರೀತಿ ಈಶಾನ್ಯ ಕಟ್ಟಾಗುತ್ತೆ. ಈ ಜಾಗಕ್ಕೆ ಈಶಾನ್ಯ ಕಟ್ಟಾಗೋದ್ರಿಂದ ಆಗ್ನೇಯದ ಬೆಳವಣಿಗೆಯಿಂದ ನಿಮಗೆ ಆ ಏನು ಸೈಟ್ ತೊಗೊಂತೀರ, ನೆಕ್ಸ್ಟು ನೀವು ಸೈಟ್ ತೊಗೊಂಡು ಮನೆ ಕಟ್ಟೋಕೆ ಹೋದರೆ ನೀವು ಮನೆ ಕಟ್ಟೋದಕ್ಕೆ ಆಗೋದಿಲ್ಲ, ಅಥವಾ ಕಟ್ಟಬೇಕಾದ್ರೆ ಏನಾದರೂ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ, ದುಡ್ಡು ಹೊಂದಿಸೋದಕ್ಕಾಗೋದಿಲ್ಲ, ಮನೆ ಕಟ್ಟೋದಕ್ಕೆ ಇಟ್ಕೊಂಡಿರೋ ದುಡ್ಡು ಬೇರೆದಕ್ಕೆ ಖರ್ಚಾಗುತ್ತೆ. ಮತ್ತು ಈ ಸೈಟ್ ತೊಗೊಂಡು ನೀವು ಮನೆ ಕಟ್ಟೋಕೆ ಹೊರಟಾಗ ನಿಮಗೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುತ್ತೆ. ಮತ್ತು ಮನೆಯ ಗಂಡು ಮಕ್ಕಳಿಗೆ ಈ ಸೈಟ್ ತೊಗೊಂಡದ್ದು ಮನೆ ಕಟ್ಟೋದಕ್ಕೆ ಮುಂಚೆ ನಿಮಗೆ ಚೆನ್ನಾಗಿರುತ್ತೆ, ಯಾವುದೋ ಮನೇಲಿ ಇರ್ತೀರ. ಈ ಮನೆ ಕಟ್ಟೋದಕ್ಕೆ ಬಂದು ಅಥವಾ ಕಟ್ಟಿದ್ರೆ ಆಗ್ನೇಯದ ಅಧಿಕವಾಗಿ ಈಶಾನ್ಯ ಕಟ್ಟಾಗಿ ಮನೆ ಗಂಡು ಮಕ್ಕಳಿಗೆ ಶ್ರೇಯಸ್ಸಿರೋದಿಲ್ಲ. ಈಶಾನ್ಯ ಕಟ್ಟಾಗೋದ್ರಿಂದ ಮನೆ ಯಜಮಾನ, ಮನೆಯ ಗಂಡು ಮಕ್ಕಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಆಗ್ನೇಯದ ಅಧಿಕ, ಪೂರ್ವಾಗ್ನೇಯದ ಅಧಿಕ ಒಳ್ಳೆಯದಲ್ಲ. ಮನೆಯ ಗಂಡು ಮಕ್ಕಳು ಸೋಮಾರಿಗಳಾಗ್ತಾರೆ.
ಆಗ್ನೇಯದ ಅಧಿಕದಿಂದ ಆ ಮನೆಯಲ್ಲಿ ಸಾಲಗಾರರಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ಅಲ್ಲದೆ ಆಗ್ನೇಯದ ಅಧಿಕದಿಂದ ಅನಾರೋಗ್ಯದ ಸಮಸ್ಯೆಗಳಾಗಿ ನೀವೇನು ಈ ಸೈಟಲ್ಲಿ ಮನೆ ಕಟ್ಟಲೇಬೇಕು ಅಂತ ಹೊರಡ್ತೀರೋ ಆವಾಗ ಆ ಮನೆಗೂ ಆರೋಗ್ಯ ಕೆಡುತ್ತೆ. ಯಾವುದೇ ಕಾರಣಕ್ಕೂ ಮನೆಯನ್ನು ನೀವು ಕಟ್ಟೋದಕ್ಕಾಗಲ್ಲ, ಅದು ಅರ್ಧಂಬರ್ಧ ನಿಂತೋಗುತ್ತೆ ಆಗ್ನೇಯದ ಅಧಿಕದಿಂದ. ಅದಲ್ಲದೆ ಈ ಥರದ ಮನೆಗಳಲ್ಲಿ ಕಟ್ಟಿ ಅಥವಾ ಕಟ್ಟಬೇಕಾದ್ರೆ ಕಳ್ಳತನಗಳಾಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಅಗ್ನಿ ಅನಾಹುತಗಳಾಗುತ್ತೆ. ಮನೆಯಲ್ಲಿ ಯಾವುದೋ ಒಂದು ಸ್ಟವ್, ಗ್ಯಾಸ್ ಸ್ಟವ್ ಬರಸ್ಟ್ ಆಗೋದು, ಅಥವಾ ಸಿಲಿಂಡರ್ ಬರಸ್ಟ್ ಆಗೋದು, ಅಥವಾ ಯಾವುದೇ ರೀತಿಯ ಅಗ್ನಿ ಅನಾಹುತಗಳು ಆಗೋಂಥ ಚಾನ್ಸಸ್ ಇರುತ್ತೆ ಈ ಥರದ ಜಾಗಗಳಲ್ಲಿ. ಮತ್ತು ಆಗ್ನೇಯದ ಅಧಿಕದಿಂದ ಕಳ್ಳತನಗಳಾಗುತ್ತೆ. ಈ ರೀತಿ ಆಗ್ನೇಯ ಅಧಿಕ ಆಗಬಾರ್ದು. ಆದ್ದರಿಂದ ಆಗ್ನೇಯದ ಅಧಿಕನ ನೀವು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬಾರ್ದು. ತೆಗೆದುಕೊಂಡು ಬಿಟ್ಟಿದ್ದೀವಿ, ಮಾಡಲೇಬೇಕು ಅಂದಾಗ ನೋಡಿ ಈ ರೀತಿ ಸ್ಕ್ವೇರಾಗಿ ತೊಗೊಂಡು ಮಾಡ್ಕೊಳ್ಬೇಕು. ನೀವು ಏನಿಲ್ಲಿ 40 ಅಡಿ ಇರುತ್ತೆ, ಇಲ್ಲೂ 40 ಅಡಿಗೆ ಮಾಡ್ಕೊಳ್ಬೇಕು. ಆಗ ನಿಮಗೆ ಆಗ್ನೇಯದ ಅಧಿಕ ಬಿಟ್ಟುಬಿಡ್ಬೇಕು. ನೀವು ಯಾವುದೇ ಕಾರಣಕ್ಕೂ ಆಗ್ನೇಯದ ಮೂಲೆಯ ಜಾಸ್ತಿ ಆಗಿರತಕ್ಕಂಥ ಆಗ್ನೇಯನ ನೀವು ಬಿಟ್ಬಿಡ್ಬೇಕು, ಬಳಸಲೇಬಾರ್ದು. ಖಾಲಿ ಬಿಟ್ಟು ನೀವು ಇಷ್ಟಕ್ಕೆ ಮನೆಗೆ ಕಾಂಪೌಂಡ್ ಮಾಡ್ಕೊಂಡು ಸ್ಕ್ವೇರಾಗಿ ಮಾಡಿಕೊಂಡು ಅಥವಾ ರೊಟ್ಟಾಂಗಲಲ್ಲಿ ನೀವು ಮನೆಯ ಇಲ್ಲಿ ಎಷ್ಟಿರುತ್ತೆ, ಉತ್ತರದಲ್ಲಿ ಎಷ್ಟಿರುತ್ತೋ ದಕ್ಷಿಣದಲ್ಲೂ ಅಷ್ಟೇ ಸೈಟ್ ಮಾಡಿಕೊಂಡು ಆಗ್ನೇಯದ ಅಧಿಕನ ನೀವು ಬಿಟ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಆಗ್ನೇಯದಲ್ಲಿ ಜಾಸ್ತಿ ಇದೆ ಅಂತೇಳಿ ಆಗ್ನೇಯನ ಬಳಸ್ಕೊಂಡ್ರೆ ಆಗ್ನೇಯದ ಅಧಿಕ ಅರಿಷ್ಟಗಳಿಗೆ ಕಾರಣ, ಅದು ಒಳ್ಳೆಯದಲ್ಲ. ಅದೇ ರೀತಿ ಆಗ್ನೇಯದ ಅಧಿಕ ಆರೋಗ್ಯದ ಮೇಲೆ ವ್ಯತ್ಯಾಸ ಬೀಳುತ್ತೆ. ಪೂರ್ವ ಆಗ್ನೇಯದ ಅಧಿಕ ಅಗ್ನಿ ಅನಾಹುತಗಳಿಗೆ ಕಾರಣ ಆಗುತ್ತೆ. ಆದ್ದರಿಂದ ಆಗ್ನೇಯದ ಅಧಿಕನ ಯಾವುದೇ ಕಾರಣಕ್ಕೂ ನಿವೇಶನಗಳಿಗೆ ಬಳಸಲೇಬಾರ್ದು. ಆಗ್ನೇಯದ ಅಧಿಕದಿಂದ ತೊಂದರೆಗಳೇ ಆಗುತ್ತೆ, ಒಳ್ಳೆಯದಂತೂ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ಆಗ್ನೇಯದ ಅಧಿಕನ ಈ ರೀತಿ ಮಾಡ್ಕೊಳ್ಬೇಕು. ಸರಿ ಮಾಡಿಕೊಂಡು ಮಾಡಿದ್ದೇ ಆದರೆ ವಾಸ್ತು ರೀತಿಯಲ್ಲಿ ಒಂದು ಒಳ್ಳೆಯ ಅನುಕೂಲಗಳು ಕೊಡುತ್ತೆ. ಒಂದು ಒಳ್ಳೆಯ ರೀತಿಯ ಮನೆ ಕಟ್ಟೋದಕ್ಕೂ ಆಗುತ್ತೆ. ಮನೆಯ ಗಂಡು ಮಕ್ಕಳಿಗೂ ಒಂದು ಒಳ್ಳೆಯ ಶ್ರೇಯಸ್ಸು, ಮನೆಯ ಯಜಮಾನನಿಗೂ ಒಂದು ಒಳ್ಳೆಯ ಶ್ರೇಯಸ್ಸು. ಆದ್ದರಿಂದ ಆಗ್ನೇಯದ ಅಧಿಕನ ಯಾವುದೇ ಕಾರಣಕ್ಕೂ ಬಳಸಬೇಡಿ. ಆಗ್ನೇಯದ ಅಧಿಕನ ನಾನು ಹೇಳಿರೋ ರೀತಿಯಲ್ಲಿ ಮಾಡಿಕೊಂಡ್ರೆ ಒಂದು ಒಳ್ಳೆಯ ರಿಸಲ್ಟ್ ಬರುತ್ತೆ ಅಂತ ಹೇಳ್ತಾ ಈ ದಿನದ ಆಗ್ನೇಯದ ಅಧಿಕದ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದೇ ರೀತಿ ನಮ್ಮ IRRA VAASTU ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ, ಮತ್ತು ಶೇರ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ರೀತಿಯ ನಮ್ಮ ವಾಸ್ತು ಟಿಪ್ಸ್ನ ನಿಮಗೆ ಕೊಡ್ತಾ ಇರ್ತೀನಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ IRRA VAASTU ಚಾನಲ್ನ ವೀಕ್ಷಣೆ ಮಾಡ್ತಾ ಇರಬೇಕು ಅಂತ ಬಯಸ್ತಾ, ಅದಲ್ಲದೆ ಏನು ನಮ್ಮ IRRA VAASTU ಚಾನಲ್ನಲ್ಲಿ ನನಗೆ ಡೈಲಿ ನಾನು ವೀಡಿಯೋಸ್ನ ಹಾಕೋದಕ್ಕೆ ನನಗೆ ಕಾಲಾವಕಾಶ ಇರೋದಿಲ್ಲ ನಮಗೆ, ಯಾಕಂದರೆ ವಾಸ್ತು ವಿಸಿಟ್ಸ್ ಇರುತ್ತೆ. ನನಗೆ ಯಾವಾಗ ಫ್ರೀ ಸಿಗುತ್ತೆ, 2 ದಿನಕ್ಕೋ 3 ದಿನಕ್ಕೋ ಸಿಕ್ಕಾಗೆಲ್ಲ ನಾನು ನಿಮಗೆ ಇದೇ ರೀತಿಯ ಉತ್ತರ ವಾಯುವ್ಯದ ಅಧಿಕ, ದಕ್ಷಿಣ ನೈಋತ್ಯದ ಅಧಿಕ, ಪಶ್ಚಿಮ ನೈಋತ್ಯದ ಅಧಿಕ, ದಕ್ಷಿಣ ನೈಋತ್ಯದ ಅಧಿಕ, ಯಾವ್ಯಾವ ಮೂಲೆ ಹೆಚ್ಚಾದರೆ ಏನು ತೊಂದರೆಗಳಾಗುತ್ತೆ, ಅದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅನ್ನೋದರ ವಿಚಾರವಾಗಿ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ.
ಅದೇ ರೀತಿ ನಮ್ಮ ಇರಾ ವಾಸ್ತು ಚಾನಲ್ನ ವೀಕ್ಷಣೆ ಮಾಡ್ತಾಯಿರಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.